GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಮ್ಮ ಒಂದು ಜೀವನ ಶೈಲಿನ ನಾವು ಅತ್ಯಂತ ಅರ್ಥಗರ್ಭಿತವಾಗಿ ನಾವು ಉಪಯೋಗಿಸ್ಕೋಬೇಕು ಅಂತ ಅಂದ್ರೆ ಅದಕ್ಕೆ ಒಂದು ಮುಖ್ಯ ಕಾರಣ ಮತ್ತು ಬೇಸ್ಮೆಂಟ್ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢ ಶಿಕ್ಷಣ ಶಾಲೆಯ ಶಿಕ್ಷಕರೇ ಅಂತಾನೆ ನಾನು ಹೇಳ್ತೀನಿ. ಇದು ನನ್ನ ಅನುಭವಕ್ಕೂ ಬಂದಿರುವಂಥದ್ದು. ಹಾಗಾಗಿ ತಮ್ಮೆಲ್ಲರ ಒಂದು ಸಾಮಾಜಿಕವಾಗಿ ಹಾಗೂ ನಮ್ಮ ದೇಶ ಕಟ್ಟುವಂತಹದ್ದು ಮತ್ತು ಇಂದಿನ ವಿದ್ಯಾರ್ಥಿಗಳು ಮುಂದಿನ ಭವಿಷ್ಯ ಅಂತ ಹೇಳಿ ರೂಪಿಸ್ತಕ್ಕಂಥದ್ದು ಎಲ್ಲರೂ ನಿಮ್ಮ ಕೈನಲ್ಲೇ ಇರುವಂಥದ್ದು. ಇದು ತುಂಬ ಅತ್ಯಂತ ಮುಖ್ಯವಾಗಿ ನೀವೆಲ್ಲರೂ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀರಾ ಅಂತಲೇ ನಾನು ಪರಿಭಾವಿಸಿದ್ದೀನಿ. ಆದ್ದರಿಂದ ತಮಗೆ ಈ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿರೋದು ತುಂಬಾನೇ ನಮ್ಮ ಮೈರಾಡ ಸಂಸ್ಥೆಯಿಂದ, ತುಂಬಾನೇ ನಮ್ಮ ಸಂಸ್ಥೆಯಿಂದ ಪ್ರಾಯೋಜಕತ್ವದಡಿನೂ ಆಗ್ತಾ ಇರೋದು ನಮಗೆ ತುಂಬಾನೇ ಸಂತೋಷವಾಗಿದೆ. ಹಾಗೂ ಈ ಒಂದು ವಿಷಯವಾಗಿ ನಾನು ಮೈರಾಡ ಸಂಸ್ಥೆಯವರಿಗೆ ಶ್ಲಾಘನೀಯವನ್ನು ಅರ್ಪಿಸ್ತೇನೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಇನ್ನು ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದ್ರೆ ಇದು ನಿಮಗಾಗಿ ಏರ್ಪಡಿಸ್ತಕ್ಕಂಥ ಕಾರ್ಯಕ್ರಮ. ಇದು ತುಂಬಾ ಅರ್ಥಗರ್ಭಿತವಾಗಿ ಆಗಬೇಕು. ಮುಂದೆ ಎಕ್ಸಾಮಿನೇಷನ್ಸ್ ಈ ಸಲ ಎಲ್ಲ 5ನೇ ಕ್ಲಾಸು, 9ನೇ ಕ್ಲಾಸು, 10ನೇ ಕ್ಲಾಸ್ ಅವ್ರಿಗೆಲ್ಲ ಪಬ್ಲಿಕ್ ಎಕ್ಸಾಮಿನೇಷನ್ ಸ್ವಲ್ಪ ಚೇಂಜಸ್ಗಳಿರ್ತದೆ. ಮತ್ತೆ ವಿದ್ಯಾರ್ಥಿಗಳಿಗೆ ತುಂಬಾನೇ ಒಂದು ಕನ್ಫ್ಯೂಷನ್ ಸ್ಟೇಟನ್ನು ಇರ್ಬೋದು. ಅವ್ರಿಗೆಲ್ಲ ನೀವು ಒಳ್ಳೆ ಮಾರ್ಗದರ್ಶಕರಾಗಿ ಅವ್ರಿಗೆ ಎಲ್ಲರೂ ಉತ್ತಮ ರೀತಿಯಲ್ಲಿ ಎಕ್ಸಾಮಿನೇಷನ್ ಅಟೆಂಡ್ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಈ ಕಾರ್ಯಾಗಾರನ ಹಮ್ಮಿಕೊಂಡಿದ್ದಾರೆ. ತಾವೆಲ್ಲರೂ ಇದನ್ನ ತುಂಬಾ ಕಾನ್ಸಂಟ್ರೇಟ್ ಆಗಿ ಕೇಳಿಕೊಂಡು ನಿಮ್ಮ ವಿದ್ಯಾರ್ಥಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡ್ತೀರಾ ಅನ್ನೋ ಒಂದು ನಂಬಿಕೆಯಲ್ಲಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ನಮಗೆ SSLCಗೆ ಸಂಬಂಧಪಟ್ಟಂತೆ ಒಂದು ಫಲಿತಾಂಶವನ್ನು ಹೆಚ್ಚು ಮಾಡಬೇಕು ಅಂತೇಳಿ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಸುಮಾರು 24 ಜನ ನಮ್ಮವರೇ, ನಮ್ಮ RPಗಳೇ, ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಾಸ್ಟರ್ನವ್ರನ್ನ ಕರೆಸಿ ಒಂದು ಕಲಿಕಾ ಕಿರಣ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅದನ್ನೆಲ್ಲ ಪ್ರಶ್ನೆ ಪತ್ರಿಕೆ ರೂಪದಲ್ಲಿ ಯಾವ ಮಕ್ಕಳು ಎಷ್ಟು ಪ್ರಶ್ನೆಗೆ ಎಷ್ಟು ಉತ್ತರ ಬರೀಬೇಕು ಅಂತನ್ನಂಥದ್ದನ್ನು ಸ್ಪಷ್ಟವಾಗಿ ಇಷ್ಟು ಓದಿದ್ರೆ ಸಾಕು ಅಂತೇಳಿ ಒಂದು ಸ್ಕೋರಿಂಗ್ ಪ್ಯಾಕೇಜ್ ಥರ ಅದನ್ನು ಮಾಡಿದ್ವಿ. ಅದನ್ನು ಪ್ರಿಂಟ್ ಹಾಕೋರು ಯಾರು ಅಂತನ್ನಂಥ ಪ್ರಶ್ನೆ ಬಂದಾಗ ನಮಗೆ SLR ಅವರು ಭಾಳಷ್ಟು ಹೆಲ್ಪ್ ಮಾಡಿದರು.
ಅವರ ಸಹಾಯದಿಂದಾಗಿ ನಮಗೆ ಇವತ್ತು ಎಲ್ಲ ಮಕ್ಕಳಿಗೆ ಈಗ ಸದ್ಯಕ್ಕೆ ನಾವು 1,000 ಕಾಪಿ ಮೊದಲಿಗೆ ಕೊಟ್ಟಿದ್ವಿ. ಇವಾಗ ಎರಡನೇ ಹಂತದಲ್ಲಿ ನಿನ್ನೆ ಬುಕ್ಸ್ಗಳು ಬಂದಿದೆ. ಅವುಗಳನ್ನು ಕೂಡ ಎಲ್ಲ ಮಕ್ಕಳಿಗೆ ತಲುಪೋ ರೀತಿಯಲ್ಲಿ ಆ ಪುಸ್ತಕಗಳನ್ನು ಕಳಿಸ್ಕೊಡ್ತಾ ಇದ್ದೀವಿ. ಸೊ ಅದಕ್ಕೆ ಪ್ರಿಂಟಿಂಗಿಗೆ ನಮಗೆ ಹೆಲ್ಪ್ ಮಾಡಿರ್ತಕ್ಕಂಥ SLR ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತೀನಿ. ಅವರ ಶೈಕ್ಷಣಿಕ ಕಾಳಜಿಗೆ ಮತ್ತು ಇಲಾಖೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನು ಮೈರಾಡ್ನವರು ಅದು ಅವ್ರು ಯಾಕೆ ಬಂದರು? ವರ್ಕ್ ಬುಕ್ ಅಲ್ಲಿ ಕಳಿಸಿರ್ತಕ್ಕಂಥದ್ದು ಏನು ಲರ್ನಿಂಗ್ ಔಟ್ಕಮ್ಸ್ ಇದೆ, DSRTC ಬಂದಿರುವಂಥದ್ದು, ಅದೆಲ್ಲದೂ ನಿಮ್ಮ ಹತ್ರ ಇದೆ. ಬಟ್ ಅದರ ಆಧಾರದ ಮೇಲೆ ಪ್ರಶ್ನೆಗಳು ಹೇಗೆ ಬರ್ತವೆ ಅಂತಕ್ಕಂಥದ್ದು ಒಂದಿಷ್ಟು ಚರ್ಚೆಗಳು ಆಗ್ತದೆ ಅಂತೇಳಿ. ಒಳ್ಳೆ RPಗಳಿದ್ದಾರೆ. ನಾನು ಈಗಾಗಲೇ ಹಿಂದೆ ನಾನು ನೋಡಿದ್ದೀನಿ. ಯಾವುದು ನಾವು ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಮಾಡಬೇಕಾದಂದ್ರೆ ನಮ್ಮ RPಗಳು ತುಂಬಾ ಕ್ಲಿಯರ್ ಮಾಡಿದ್ದಾರೆ. ಅದು ಲರ್ನಿಂಗ್ ಔಟ್ಕಮ್ ಅಂದ್ರೆ ಏನು, ಹೇಗಿರ್ತದೆ ಅಂತಕ್ಕಂಥದ್ದನ್ನ ಅವರು ಕ್ಲಿಯರ್ ಮಾಡಿದ್ದಾರೆ. ನೀವಾದ್ರೂ ಕೂಡ ಅಷ್ಟೇ, ಕೋರ್ ಸಬ್ಜೆಕ್ಟ್ ಏನು ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮೂರು ವಿಷಯಗಳ ಶಿಕ್ಷಕರು ಏನು ಬಂದಿದ್ದೀರಿ, ಹೈಸ್ಕೂಲ್ ಶಿಕ್ಷಕರು, ನೀವು ನಿಮಗೆ ಮೊದಲು ಗೊತ್ತಾಗಬೇಕು ಅಂತ. ನಿಮಗೆ ಗೊತ್ತಾದಂದ್ರೆ ನೀವು ಮಕ್ಕಳಿಗೆ ಇಂಟರ್ನು ಅವ್ರಿಗೆ ಒಂದಿಷ್ಟು ರಿಫ್ರೆಶ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ. ಸೊ ಈ ಕಾರಣಕ್ಕೆ ಇವತ್ತಿನ ವರ್ಕ್ಶಾಪ್ ಅನ್ನ ನಾವು ಅದಕ್ಕೋಸ್ಕರ ನಾವು ಇಲ್ಲಿ ಹಾಕಿದ್ವಿ, ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಆಗಬೇಕು ಅಂತಂತೇಳಿ. ಯಾವುದರ ಆಧಾರದ ಮೇಲೆ ಆಗ್ತದೆ ಅದು ಅಂತ ಹೇಳಿದ್ರೆ ಅದು LO based ಮೇಲೆ ಆಗ್ತದೆ.
Low budget, super hit movie.
Loan ಇಲ್ಲ, ನಿಲ್ ಬಜೆಟ್ ಅದು. ಲೋ ಅಂದ್ರೆ ಏನಾದ್ರೂ ಇರ್ತದೆ ಅಂತ ಅರ್ಥ. ನಮ್ದು ನಿಲ್ ಬಜೆಟ್. ನಿಲ್ ಬಜೆಟ್ ಇಷ್ಟೆಲ್ಲ ಕಾರ್ಯಕ್ರಮ ಕರಿತಲ್ಲ ಇಲ್ಲ. ಓಕೆ, ಸೊ ಈ ರೀತಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ವಿ. ವಿಶೇಷವಾಗಿ ನಮ್ಮ ಕಮಿಷನರ್ ಕೂಡ ಇಲ್ಲಿ ಬಂದಿದ್ದಾರೆ. ಆಕಾಶ ಒಬ್ಬ ಕಮಿಷನರ್ ಒಂದು ತಾಲೂಕು ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಇಲ್ಲಿ ಏನೋ ಒಂದಿಷ್ಟು ಕೆಲಸ ಮಾಡ್ತಾ ಇದ್ದಾರೆ ಟೀಚರ್ಸ್ಗಳು ಅನ್ನಂತ ಅಭಿಪ್ರಾಯ ಬರ್ತದೆ. ಹಾಗಾಗಿ ನೀವೆಲ್ಲರೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಗುರುತಿಸ್ಕೊಳ್ಳಿ, ಚೆನ್ನಾಗಿ ಕೆಲಸ ಮಾಡಿ ಅಂತಂತೇಳಿ.
ಏನು ಅಂತಂದ್ರೆ ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮಕ್ಕೆ ರೂವಾರಿಗಳಂದ್ರೆ SLR ಮೆಟಾಲಿಕ್ಸ್ನವರು ನಮ್ಮ ಮೈರಾಡ ಸಂಸ್ಥೆಗೆ ಕಳೆದ 2023 ಮಾರ್ಚ್ನಿಂದ ಈ ಒಂದು ಆರ್ಥಿಕ ವರ್ಷದಲ್ಲಿ ಅವರು ಬರ್ತಕ್ಕಂಥ ಅವರ ಫ್ಯಾಕ್ಟರಿಯ ಹತ್ತಿರದಲ್ಲಿರ್ತಕ್ಕಂಥ ಮರಿಬೇಳ ಗ್ರಾಮ ಪಂಚಾಯತಿ ಮತ್ತು ದಾನಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶಾಲಾ ಒಂದು ಮುಖ್ಯವಾಗಿ ವಿಶೇಷವಾಗಿ ಒಂದು ಮೂರು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಗಳೇನಂತಂದ್ರೆ ಒಂದು ಆರೋಗ್ಯ ಮಿತ್ರ, ವಿದ್ಯಾಮಿತ್ರ ಮತ್ತು ರೈತ ಮಿತ್ರ ಅನ್ನುವಂಥ ಕಾರ್ಯಕ್ರಮವನ್ನು ನಮಗೆ ಮೈರಾಡ ಸಂಸ್ಥೆ ಮೂಲಕ ಈ ಒಂದು 11, 5, 11 ಹಳ್ಳಿಗಳಲ್ಲಿ ನಾವು ಕಾರ್ಯಕ್ರಮವನ್ನು ಈಗಾಗಲೇ ಅನುಷ್ಠಾನ ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಮುಖ್ಯವಾಗಿ ನಾವು ರೈತ ಮಿತ್ರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾಲ್ಕು ಹಳ್ಳಿಗಳಲ್ಲಿ ಈ ವರ್ಷ ಅನುಷ್ಠಾನ ಮಾಡಿದ್ದೀವಿ. ಅದೇ ತೆರನಾಗಿ ವಿದ್ಯಾಮಿತ್ರ ಯೋಜನೆ ಅಡಿನಲ್ಲಿ ಈ 5, 11 ಗ್ರಾಮಗಳಲ್ಲಿ ಬರ್ತಕ್ಕಂಥ ಶಾಲಾ ಮಕ್ಕಳಿಗೆ ಪರಿಕರಗಳಿರ್ಬೋದು, ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಇರ್ಬೋದು. ಮತ್ತೆ ನಾವು ವಿಶೇಷವಾಗಿ ಈ ವರ್ಷದಲ್ಲಿ ಮೂರು ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ 10ನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮುಖ್ಯವಾಗಿ ನಾವು ಇಂಗ್ಲೀಷು ಮತ್ತು ಗಣಿತ ಸಬ್ಜೆಕ್ಟ್ನಲ್ಲಿ ಒಂದು ಅತಿಥಿ ಶಿಕ್ಷಕರನ್ನ ಆಯ್ಕೆ ಮಾಡಿಕೊಂಡು ಕಳೆದ 6 ತಿಂಗಳಿನಿಂದ ನಾವು ಉಪನಾಯಕನಹಳ್ಳಿ ಸರ್ಕಾರಿ ಹೈಸ್ಕೂಲು ಮತ್ತು ವರದಾಪುರ ಹೈಸ್ಕೂಲು ಮತ್ತು ಎಂಡಿಕೆರೆ ಸೋನಿಯಾ ಗಾಂಧಿ ಹೈಸ್ಕೂಲ್ನಲ್ಲಿ ನಾವು ಇಬ್ಬಿಬ್ಬರು ಶಿಕ್ಷಕರನ್ನ ಗಣಿತ ಮತ್ತು ಇಂಗ್ಲೀಷಿನಲ್ಲಿ ಪಾಠ ಮಾಡ್ತಕ್ಕಂಥ ಬೆಳಗ್ಗೆ ಮತ್ತು ಈವ್ನಿಂಗಿಗೆ ಈ ಒಂದು ವರ್ಷದ ಅಕಾಡೆಮಿಕ್ ಇಯರ್ನಲ್ಲಿ ಈಗಾಗಲೇ ನಾವು ಒಂದು ಟ್ಯೂಷನ್ ಕ್ಲಾಸನ್ನು ಮಾಡಿದ್ದೀವಿ. ಹಾಗೆ ಅವರಿಗೆ ಒಂದು ಈ ಒಂದು ನಮ್ಮ ಈ ಕಾರ್ಯಕ್ರಮದ ವಿದ್ಯಾಮಿತ್ರ ಯೋಜನೆ ಅಡಿನಲ್ಲಿ ಬುಕ್ಲೆಟ್ ಮಾಡಲ್ ಕ್ವಶನ್ ಪೇಪರನ್ನು ನಾವು ಈಗಾಗಲೇ ಮಕ್ಕಳಿಗೆ 150 ಜನ ಮೂರು ಹೈಸ್ಕೂಲಿನ ಮಕ್ಕಳಿಗೆ ನಾವು ಈಗ ಒಂದು ಪುಸ್ತಕವನ್ನು ಅವರಿಗೆ ಬಿಡುಗಡೆ ಮಾಡಿದ್ದೀವಿ. ಅದರ ಜೊತೆಗೆ ವಿಜ್ಞಾನ ವಿಭಾಗವನ್ನು ನಾವು ಆ್ಯಡ್ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಇವತ್ತು ನಾವು ವಿಶೇಷವಾಗಿ ಶಿಕ್ಷಕರಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ನಮ್ಮ ಮಸ್ತಾನ್ ಸರ್ ಅವರು, BO sir ಅವರು ಬಹಳ ನಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಹಕಾರ.
ಸರ್, ನಿಮ್ಮ ಹೆಸರು ಹೇಳಿ.
Shyam Kumar, field manager, Mairada SLRM project.
Mairada.
Mairada SLRM project.
ಎಲ್ಲಿ ಆಫೀಸ್ ಇರೋದು ನಿಮ್ದು?
Danapur.
ಗಣಪುರದಲ್ಲಿ.
Danapur.
Sir, ಇವತ್ತು ವಿಶೇಷ ಏನು ಮಾಡ್ತಾ ಇದ್ದೀರಾ?
ಇವತ್ತು SLRM Vidyamitra ಯೋಜನೆ ಅಡಿಯಲ್ಲಿ ಇದು ಶಿಕ್ಷಕರಿಗೆ ಕೆಪಾಸಿಟಿ ಬಿಲ್ಡಿಂಗ್ ಟ್ರೈನಿಂಗ್ ಅನ್ನು BO office ಮತ್ತು BRC ಮುಖಾಂತರ ಇಲ್ಲಿ ಗುರುಭವನದಲ್ಲಿ ಇಂದು ಕೊಡ್ತಾ ಇದ್ದಾರೆ.
ಹಾಂ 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 ಕೊಡ್ತಾ ಇದ್ದೀರಾ? ಎಷ್ಟು ದಿವಸ ಇದು?
ಇದು ಆಕ್ಚುಲಿ ಕಾರ್ಯಕ್ರಮ 4 3-4 ದಿವಸ. ಇವತ್ತೊಂದು ದಿವಸ ನಮ್ಮ ಕಂಪ್ನಿಯಿಂದ ಪ್ರಾಯೋಜಕವಾಗಿ ಮಾಡ್ತಾ ಇದ್ದಾರೆ.
ನಿಮ್ಮ ಕಂಪ್ನಿಯಿಂದ ಮಾಡಿದ್ದೀರಾ? ಹಾಂ, ಮತ್ತೆ ನಿಮ್ಮ ಕಂಪ್ನಿಯಿಂದ ಏನಾದರೂ ಬೇರೆ ಬೇರೆ ಮಾಡ್ತಾ ಇದ್ದೀರಾ?
ನಾವು ಈಗ ಆಯ್ದ ವಿಲೇಜ್ಗಳಲ್ಲಿ ಸ್ಕೂಲ್ಗೆ, ಅಂಗನವಾಡಿ ಇದಕ್ಕೆಲ್ಲ ಅಲ್ಮೇರ, ಸೆಟ್ ಪೀಠೋಪಕರಣಗಳು, ಮಕ್ಕಳಿಗೆ ಸ್ಪೋರ್ಟ್ಸ್ ಮೆಟೀರಿಯಲ್ಲು, ಬುಕ್ಸ್ ಇವನ್ನೆಲ್ಲ ನಾವು ಪ್ರೊವೈಡ್ ಮಾಡ್ತಾ ಇದ್ದಾರೆ ಕಂಪ್ನಿಯಿಂದ.
ಹಾಂ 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 ಪ್ರೊವೈಡ್ ಮಾಡ್ತಾ ಇದ್ದೀರಾ. ಮತ್ತೆ ಈ ಥರ ಟ್ರೈನಿಂಗ್ಗಳು ಕೂಡ ಎಲ್ಲ ಕಡೆ ಕೊಡ್ತಾ ಇದ್ದೀರಾ?
ಆ ಟೀಚರ್ ಇಲ್ಲ, ಕೇವಲ ಆಯ್ದ ಹಳ್ಳಿಗೆ ಟೀಚರ್ಸ್ಗೆ ಮಾತ್ರ ಕೊಡ್ತಾ ಇದ್ದಾರೆ.
5 ಹಳ್ಳಿಗಳಿಗೆ.
ಹಾಂ, ಕೇವಲ ಆಯ್ದ Sir primary, ಹೈಸ್ಕೂಲ್ 3 ಮತ್ತು ಅಂಗನವಾಡಿ 13 ಅಂತ ಕೊಡ್ತಾ ಇದ್ದಾರೆ.
ಎಷ್ಟನೇ ಕ್ಲಾಸಿಂದ ಎಷ್ಟನೇ class sir? ಹಾಂ ಹಾಂ ಓಹ್, ಅಷ್ಟು ಜನಕ್ಕೆಲ್ಲ ನೀವು ಟ್ರೈನಿಂಗ್ ಕೊಡ್ತಾ ಇದ್ದೀರಾ?
ಹೌದೌದು, ಟ್ರೈನಿಂಗು, ಅವ್ರಿಗೆ ಏನಾದ್ರು ಬೇಕು ಸಪೋರ್ಟು, ಎಜುಕೇಶನ್, ಮಕ್ಕಳಿಗೆ ಏನು ಕಲಿಕಾ ಕಾರ್ಯಕ್ರಮಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕಂಪ್ನಿಯಿಂದ ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಹಾಂ ಹೌದಾ?
ಆಮೇಲೆ ಇದ್ರ ಜೊತೆಗೆ ವಿದ್ಯಾಮಿತ್ರ ಯೋಜನೆಯಡಿಯಲ್ಲಿ ಈ ಒಂದು 3 ಹೈಸ್ಕೂಲ್ ಸೆಲೆಕ್ಟೆಡ್ 3 ಹೈಸ್ಕೂಲಲ್ಲಿ ಉಪನಾಯಕನಹಳ್ಳಿ, ವರದಾಪುರ ಮತ್ತು ND ಕೆರೆಯಲ್ಲಿ ಸೈನ್ಸ್, ಮ್ಯಾಥ್ಸ್ ಮತ್ತು ಇಂಗ್ಲೀಷ್ಗೆ ಹೆಚ್ಚಿಗೆ ಒಂದು ಟ್ಯೂಷನ್ಗೋಸ್ಕರ ಶಿಕ್ಷಕರಿಗೆ ಒಂದು ಪ್ರೊವೈಡ್ ಮಾಡ್ತಿದ್ದಾರೆ.
ಹಾಂ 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 ಹಾಂ
ಅವ್ರಿಗೆ 6 ಮಂತ್ಸ್ ವೇತನವನ್ನು ನಮ್ಮ ಕಂಪ್ನಿ ಮುಖಾಂತರನೇ ಕೊಡ್ತಾ ಇದ್ದಾರೆ.
ಹೌದಾ?
ಹಾಂ, ಇದಿಷ್ಟು ಮಾಡಿ.
ಅಲ್ಲಿರೋಂಥ ಶಿಕ್ಷಕರಿಗೆ ಕರ್ಕೊಂಬಂದು ಅವ್ರ ಮೂಲಕ ಅವರಿಗೆ ಬೋಧನೆ ಮಾಡ್ತಾ ಇದ್ದಾರೆ.
ನಾವು ಹೌದೌದು ಹೌದು, ಹೆಚ್ಚಿಗೆ ಮತ್ತೆ ಮಾರ್ನಿಂಗ್ ಮತ್ತು ಈವ್ನಿಂಗಲ್ಲಿ ಹೆಚ್ಚಿಗೆ ಒಂದು ಅವ್ರಿಗೊಂದು ಎಕ್ಸ್ಟ್ರಾ ಕ್ಲಾಸ್ಗಳನ್ನ ಇದು ಇಲ್ಲ, ಈವ್ನಿಂಗ್ ಕ್ಲಾಸ್, ಈವ್ನಿಂಗ್ ಮತ್ತು morning class apart from the school timing before 10:30.
ಹಾಂ ಹಾಂ, ನೈಟ್ ಕ್ಲಾಸ್ ಕೂಡ ಮಾಡ್ತೀರಾ ಅಲ್ಲ? Evening classes. Yes yes. ಹಾಂ ಹಾಂ ಈಗ SLC ಹುಡುಗರಿಗೆ ಕೂಡ ಮಾಡ್ತಾ ಇದ್ದೀರಾ?
ಹೌದು, SLC ಮಾಡ್ತಾ ಇದೀವಿ.
ಹಾಂ ಹಾಂ
ಅದ್ರ ಜೊತೆ ಪಾಸಿಂಗ್ ಪ್ಯಾಕೇಜ್ ಅಂತೇಳಿ 60 ಮಾರ್ಕ್ಸ್ ನಾವು ಹಾಸನ ಮತ್ತು ಮೈಸೂರು ಮತ್ತು ಚಿತ್ರದುರ್ಗ ಏನು ಇದಿರಲ್ಲ, ಅವ್ರದ್ದು ಒಂದು ಸಮಿತಿ ಇರುತ್ತಲ್ಲ, ಸಮಿತಿಯಿಂದ ಆಯ್ದ ಕ್ವಶನ್ಗಳನ್ನ ಬುಕ್ಲೆಟ್ ಮಾಡಿಸಿ ಈಗಾಗಲೇ ನಾವು SLC ಹುಡುಗರಿಗೆ ಅವ್ರಿಗೆ ವಿತರಣೆ ಮಾಡಿದ್ದೀವಿ, ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ.
ಹಾಂ ಹ್ಞೂ ಗ್ರಾಮೀಣ ಪ್ರದೇಶದಲ್ಲೆಲ್ಲ ಅಲ್ವಾ?
ಹಾಂ ಹಾಂ, ಸಾಲು ಹುಡುಗರು.
Okay, thank you, thank you Shyam ಅವರು.
ಅಲ್ವಾ? ಅಫ್ಕೋರ್ಸ್ ನಮಗೆ 1986 ನಲ್ಲಿ ನ್ಯಾಷನಲ್ ಎಜುಕೇಶನ್ ಪಾಲಿಸಿ minimum learning level ಅಂತ ಇದೆ. Minimum learning level.